ವಾರ್ತೆಯ ಮುಖ್ಯಾಂಶಗಳು.
ಹುಟ್ಟುಹಬ್ಬ ಆಚರಿಸಿಕೊಂಡ ಸ್ಕೊಡ್‌ವೆಸ್ ಸಂಸ್ಥೆಯ ಮುಖ್ಯಸ್ಥ ಡಾ ವೆಂಕಟೇಶ ನಾಯ್ಕ. ಮಹಾನ್ ರಾಷ್ಟ್ರ ಭಕ್ತರ ತ್ಯಾಗ ಬಲಿದಾನಗಳಿಂದ ಸ್ವಾತಂತ್ರ್ಯ ಬಂದಿದೆ: ಅಧ್ಯಕ್ಷೆ ಬೀಬಿ ಆಯಿಷಾ. ಪಿ,ಜಿ,ಎಸ್,ಎಸ್ ಅನ್ನ ಕೊಡುವ ಸಂಸ್ಥೆ: ಅನಂತ ಮೂರ್ತಿ ಹೆಗಡೆ. ತ್ಯಾರ್ಸಿಯ ಸಮೃದ್ಧಿ ಯುವ ಬಳಗದಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಅನ್ನಭಾಗ್ಯ ಯೋಜನೆಗೆ ಶ್ರಮಿಸುತ್ತಿರುವ ಹಮಾಲಿ ಕಾರ್ಮಿಕರಿಗೆ ಬಟ್ಟೆ, ಜರ್ಕಿನ್ ವಿತರಣೆ ಮಾಡಿದ ಶಾಸಕ ಶ್ರೀನಿವಾಸ ಮಾನೆ. ಹುಲ್ಕುತ್ರಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಆಚರಿಸಲಾಯಿತು. ರಾಮಕೃಷ್ಣ ಮುದ್ದೇಪಾಲ್ ಮಡಿಲಿಗೆ ರಾಷ್ಟ್ರಪತಿಗಳ ಪೊಲೀಸ್ ಸೇವಾ ಪದಕ. ಗಾಂಜಾ ಸೇವನೆ: ಓರ್ವನ ಬಂಧನ. ಆಗಸ್ಟ್ ಹತ್ತೊಂಬತ್ತರಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯಿಂದ ಪ್ರತಿಭಟನೆ. ಆಗಸ್ಟ್ ಹದಿನೆಂಟರಂದು ಅಂಗನವಾಡಿ ಮತ್ತು ಪ್ರಾಥಮಿಕ, ಪ್ರೌಢಶಾಲಾ ಕಾಲೇಜುಗಳಿಗೆ ರಜೆ: ಜಿಲ್ಲಾಧಿಕಾರಿ. ಶಿರಸಿ ನಗರದ ಸುಪ್ರಿಯಾ ಇಂಟರ್ ನ್ಯಾಷನಲ್ ಹೋಟೆಲ್ನಲ್ಲಿ ಸ್ಕೊಡ್‌ವೆಸ್ ಸಂಸ್ಥೆಯ ಮುಖ್ಯಸ್ಥ ವೆಂಕಟೇಶ ನಾಯ್ಕ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಮ್ಮ ಸಂಸ್ಥೆಯ ಸಹೋದ್ಯೋಗಿಗಳು ಏರ್ಪಡಿಸಿದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಹುಟ್ಟುಹಬ್ಬವನ್ನು ಶನಿವಾರ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಶರ್ಮಿಳಾ ಮಾದನಗೇರಿ, ವಿಪಿ ಹೆಗಡೆ ಹೊಸಮನಿ, ಶ್ರೀಮತಿ ಸರಸ್ವತಿ ಎನ್ ರವಿ, ಅಪೂರ್ವ ನಾಯ್ಕ್, ಸ್ಕೊಡ್‌ವೆಸ್ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿಗಳು, ಸ್ಕೊಡ್‌ವೆಸ್ ಸಂಸ್ಥೆ, ಸ್ಕೊಡ್‌ವೆಸ್ ಮಹಿಳಾ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಸೇಫ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ ಶಿರಸಿ ಮುಂತಾದವರು ಪಾಲ್ಗೊಂಡಿದ್ದರು. T M S super mart double dhamaka. T M S super mart Sirsi ಉತ್ತಮ ಗುಣಮಟ್ಟದ ದಿನಸಿ ವಸ್ತುಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಟಿಎಂಎಸ್ ಸೂಪರ್ ಮಾರ್ಟ್ ಧಾರ್ಮಿಕ ಕಾರ್ಯಕ್ರಮಗಳ ಅಗತ್ಯತೆಯ ಎಲ್ಲ ವಸ್ತುಗಳು ನಿಮ್ಮ ಟಿಎಂಎಸ್ನಲ್ಲಿ ಲಭ್ಯ. ಇನ್ನೂ ಹೆಚ್ಚಿನ ಸಂಗ್ರಹದಲ್ಲಿ ಹೊಸ ಬಗೆಯ ಸ್ಟೀಲ್ ಪಾತ್ರೆಗಳು, ಹೋಮ್ ಅಪ್ಲಯನ್ಸಸ್ಗಳು ಹಾಗೂ ಪ್ಲಾಸ್ಟಿಕ್ ಸಲಕರಣೆಗಳು. ಶ್ರಾವಣ ಮಾಸದ ವಿಶೇಷ ಕೊಡುಗೆ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸ್ಟೀಲ್ ಪಾತ್ರೆಗಳು up to fifteen percent off on selling price, home appliances up to fifty percent off on M R P, plastic ಸಲಕರಣೆಗಳು up to fifteen percent off M R P. T M S super mart Sirsi ಗ್ರಾಹಕರಿಗೆ ಟಿಎಂಎಸ್ನಿಂದ ಮತ್ತೊಂದು ಸೇವೆ. ವಾಟ್ಸಪ್ ಆರ್ಡರ್ ಮಾಡಿದರೆ ಉತ್ತಮ ಗುಣಮಟ್ಟದ ದಿನಸಿ ಸಾಮಗ್ರಿಗಳು ನಿಮ್ಮ ಮನೆಗೆ.
ಸೂಚನೆ: ಶಿರಸಿ ನಗರದ ವ್ಯಾಪ್ತಿಯೊಳಗೆ ಈ ಸೇವೆ ಲಭ್ಯ. ಆರ್ಡರ್ ಸಲುವಾಗಿ WhatsApp number nine four eight three six eight two eight two ಏಟ್ಗೆ WhatsApp message ಮಾಡಬೇಕು. ಮಿನಿಮಮ್ ಐದು ನೂರಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಖರೀದಿ ಮಾಡಬೇಕು. ಐಟಂ ಆರ್ಡರ್ ಮಾಡಿದ ನಂತರ ಈ ನಂಬರ್ಗೆ ಕರೆ ಮಾಡಿ ತಿಳಿಸಬೇಕು. ಡೆಲಿವರಿ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ. ಕಡಿಮೆ ದರದ ಡೆಲಿವರಿ ಚಾರ್ಜಸ್. ಬಿಲ್ ರಕಮನ್ನು ಯು ಪಿ ಐ ಅಥವಾ ನಗದು ಮೂಲಕ ಪಾವತಿಸಬಹುದು. ಅಧ್ಯಕ್ಷರು ಜಿ ಟಿ ಹೆಗಡೆ ತಟ್ಟಿಸರ, ಉಪಾಧ್ಯಕ್ಷರು ಜಿ ಎಂ ಹೆಗಡೆ ಮುಳ್ಕಂಡ, ಮುಖ್ಯ ಕಾರ್ಯನಿರ್ವಾಹಕರು ವಿನಯ್ ಎನ್ ಹೆಗಡೆ ಮಂಡೇಮನೆ, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ.
ಮಹಾನ್ ರಾಷ್ಟ್ರ ಭಕ್ತರ ತ್ಯಾಗ ಬಲಿದಾನದಿಂದ ಬ್ರಿಟಿಷರ ಕಪಿಮುಷ್ಟಿಯಿಂದ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ ಪ್ರತಿಯೊಬ್ಬ ದೇಶಭಕ್ತರನ್ನು ನಾವು ಸ್ಮರಿಸಬೇಕು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿಬಿ ಆಯಿಷಾ ಕಾಸಿಂ ಖಾನ್ ಹೇಳಿದರು. ಅವರು ಪಟ್ಟಣದಲ್ಲಿ ಜರುಗಿದ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದಲ್ಲಿ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸಿದ ಬಳಿಕ ಹರ್ಡೇಕರ್ ಮಂಜಪ್ಪ ಸ್ಮಾರಕ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ರಾಷ್ಟ್ರದ ಕಲ್ಯಾಣಕ್ಕಾಗಿ ಇಂದಿನ ಯುವಕರು ಸಂಕಲ್ಪ ಮಾಡಿಕೊಳ್ಳಬೇಕು. ಸಶಕ್ತ ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಟೊಂಕ ಕಟ್ಟಿ ನಿಲ್ಲಬೇಕು. ವಿಶ್ವದಲ್ಲಿ ನಮ್ಮ ರಾಷ್ಟ್ರವು ಶಕ್ತಿಶಾಲಿ ರಾಷ್ಟ್ರವಾಗುವ ದಿನಗಳು ದೂರವಿಲ್ಲ. ನಮ್ಮ ದೇಶವು ಸಕಲ ಭಾರತೀಯರ ಕನಸುಗಳನ್ನು ಸಾಕಾರಗೊಳಿಸುವತ್ತ ಮುನ್ನಡೆಯುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಶೋಕ್ ಪೊನ್ನಪ್ಪ, ತುಳಸಿ ಅರೇರ ಮಾತನಾಡಿದರು. ವೇದಿಕೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತ ಚಲವಾದಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಿದ್ದವೀರೇಶ ನರೇಗಲ್ ಹಾಗೂ ಬನವಾಸಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪಟ್ಟಣ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು, ಸಾರ್ವಜನಿಕರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕ ಪ್ರಸನ್ನ ಗುನಗ ನಿರೂಪಿಸಿದರು. ಗ್ರಂಥಪಾಲಕಿ ಜಗದಂಬ ಪಟ್ಗಾರ್ ಸ್ವಾಗತಿಸಿ ವಂದಿಸಿದರು.
ಆದಿಶಕ್ತಿ ಹೊಂಡ ಹಬ್ಬದ ವಿಶೇಷ ಕೊಡುಗೆ. ಆದಿಶಕ್ತಿ ಹೊಂಡ ಶಿರಸಿಯಲ್ಲಿ ಹಬ್ಬದ ಪ್ರಯುಕ್ತ ರೂಪಾಯಿ ಐದು ಸಾವಿರಗಳವರೆಗೆ bumper cash back offer. Cash back offer ಪಡೆಯಿರಿ, ಹಬ್ಬವನ್ನು ಸಂಭ್ರಮಿಸಿ. ಆಕ್ಟಿವಾ ಒನ್ ಟೆನ್ ಎರಡು ಸಾವಿರದವರೆಗೆ cash back, Activa one twenty five ಮೂರು ಸಾವಿರದವರೆಗೆ ಕ್ಯಾಶ್ ಬ್ಯಾಕ್, ಡಿಯೋ ಒನ್ ಟೆನ್ ಸಾವಿರದವರೆಗೆ cash back, Dio one twenty five ಸಾವಿರದವರೆಗೆ cash back, shine hundred ಐದು ಸಾವಿರದವರೆಗೆ ಕ್ಯಾಶ್ ಬ್ಯಾಕ್. ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ, ಷರತ್ತುಗಳು ಅನ್ವಯ. Adishakti Honda, near C M C Marathikoppa cross, Sirsi. Mobile number seven three four nine double seven six three three one. Jog road, Siddapura. Mobile number seven zero double two six three zero five three eight ಹಾಗೂ beside Gajanana petrol bunk, Belgaum road, Haliyal. Mobile number seven three four nine double seven six five three nine.
ಈ ಸಂಸ್ಥೆಗೆ ಮೂರನೇ ಬಾರಿ ಭೇಟಿ ಕೊಡಲು ನನಗೆ ಹೆಮ್ಮೆ ಅನಿಸುತ್ತದೆ. ಅದರಲ್ಲೂ ವಿಶೇಷವಾಗಿ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಕುಟುಂಬಕ್ಕೆ ದಾರಿದೀಪವಾಗಿದ್ದ ನಮ್ಮ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯಕ್ಕೆ ಹೆಮ್ಮೆಯ ಸಂಸ್ಥೆಯಾಗಿ ಬೆಳೆಯುತ್ತಿದೆ ಎಂದು ಹೇಳಿದರು. ಅವರು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ನಿಮಿತ್ತ ಹಲವು ಚಟುವಟಿಕೆಗಳ ಕಾರ್ಯಕ್ರಮವನ್ನು ಅನಂತಮೂರ್ತಿ ಹೆಗಡೆಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಪ್ರಾಂಶುಪಾಲರಾದ ಶ್ರೀ ರಾಜು ಕದಂ ಅವರು ಅತಿಥಿಗಳಿಗೆ ಕಾಣಿಕೆಯನ್ನು ನೀಡಿ ಗೌರವಾರ್ಪಣೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಿ ಎಸ್ ಪವಾರ್ ಕಾರ್ಯಕ್ರಮ ನಿರೂಪಿಸಿದರು. ಸ್ವಾಗತವನ್ನು ಶಿಕ್ಷಕಿ ಅಶ್ವಿನಿ ಅವರು ನಡೆಸಿಕೊಟ್ಟರು. ಅತಿಥಿಗಳ ಪರಿಚಯ ಶಿಕ್ಷಕಿ ಜೇಬಾ ಅವರು ನಡೆಸಿಕೊಟ್ಟರು. ಅತಿಥಿಗಳ ಸನ್ಮಾನ ಶ್ರೀಮತಿ ವೈಷ್ಣವಿ ಅವರು ನಡೆಸಿಕೊಟ್ಟರು. ಸದ್ಯ ಮಾಧ್ಯಮಗಳ ಮುಖ್ಯಸ್ಥರಾದ ಶ್ರೀ ಶ್ರೀಕಾಂತ್ ಗೌಡ ಅವರು ಕಾರ್ಯಕ್ರಮದ ಚಿತ್ರೀಕರಣ ನಡೆಸಿಕೊಟ್ಟರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡಾ ಎಂಬತ್ತಕ್ಕಿಂತ ಅಧಿಕ ಅಂಕ ಗಳಿಸಿದ ಊರಿನ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಮೂಲಕ ತಾಲೂಕಿನ ತ್ಯಾರ್ಸಿಯ ಸಮೃದ್ಧಿ ಯುವ ಬಳಗದ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತ್ಯಾರ್ಸಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ Chandana S Badagi, Subrahmanya B Hegde, Jyothika S Naik, Sinchana R Naik, ಪಿಯುಸಿಯಲ್ಲಿ ಅತ್ಯಧಿಕ ಅಂಕ ಪಡೆದ Sharadi P Hegde, Vani B Hegde, Poornachandra M Naik, Nitin B Naik ಹಾಗೂ ಪುನೀತ್ ಎಸ್ ನಾಯ್ಕ್ ಇವರನ್ನು ಸಮೃದ್ಧಿ ಯುವ ಬಳಗದ ವತಿಯಿಂದ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷೆ ಸುನೀತಾ ನಾಯ್ಕ್, ಸದಸ್ಯರಾದ ಸತೀಶ್ ಗೌಡರ್, ಮೋಹನ್ ನಾಯ್ಕ್, ರೇಖಾ ಗೌಡ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಮಾರುತಿ ಶಾಂತಾರಾಮ್, ಶಾಲೆಯ ಮುಖ್ಯ ಶಿಕ್ಷಕಿ ಇಂದಿರಾ ನಾಯ್ಕ್, ಸಹ ಶಿಕ್ಷಕಿ ಉಷಾ ಕುಡಿಯ, ಅಂಗನವಾಡಿ ಶಿಕ್ಷಕಿ ಗೀತಾ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ ದೊಡ್ಡ ಪ್ರಮಾಣದ ಆರ್ಥಿಕ ನೆರವನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಲಾಗುತ್ತಿದೆ. ಗ್ಯಾರಂಟಿ ಯೋಜನೆಗಳು ಬಡವರ ಬದುಕಿನಲ್ಲಿ ಭರವಸೆ, ಆತ್ಮವಿಶ್ವಾಸ ಮೂಡಿಸಿ ಆರ್ಥಿಕ ಶಕ್ತಿ ತುಂಬಿವೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ಇಲ್ಲಿನ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಸಮಾರಂಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಚೇರಿಗೆ ಒಂದು ವರ್ಷದ ಸಂಭ್ರಮದ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಅನ್ನಭಾಗ್ಯ ಯೋಜನೆಗೆ ಶ್ರಮಿಸುತ್ತಿರುವ ಹಮಾಲಿ ಕಾರ್ಮಿಕರಿಗೆ ಬಟ್ಟೆ, ಜರ್ಕಿನ್ ವಿತರಣೆ ಹಾಗೂ ಶ್ರಮದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿ ತಿಂಗಳು ಪಂಚ ಗ್ಯಾರಂಟಿಗಳ ಮೂಲಕ ಪ್ರತಿಯೊಂದು ಕುಟುಂಬಗಳು ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ನೆರವು ಪಡೆಯುತ್ತಿವೆ. ಇದುವರೆಗೆ ಹಾನಗಲ್ ತಾಲೂಕಿಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಐದುನೂರು ಕೋಟಿ ರೂಪಾಯಿ ನೆರವು ಲಭಿಸಿದೆ. ಯೋಜನೆಗಳನ್ನು ಅರ್ಹರಿಗೆ ತಲುಪಿಸುವಲ್ಲಿ ಜಿಲ್ಲೆಯಲ್ಲಿ ಹಾನಗಲ್ ತಾಲೂಕು ಮುಂಚೂಣಿಯಲ್ಲಿದ್ದು, ಅರವತ್ತೈದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಫಲ ಪಡೆಯುತ್ತಿವೆ ಎಂದು ಹೇಳಿದ ಅವರು, ಅನ್ನಭಾಗ್ಯ ಯೋಜನೆಯ ಯಶಸ್ಸಿಗೆ ಶ್ರಮಿಸುತ್ತಿರುವ ಹಮಾಲಿ ಕಾರ್ಮಿಕರು ಅವರಿಗೆ ಅಭಿನಂದನೆಗೆ ಅರ್ಹರು. ಅವರನ್ನು ಗುರುತಿಸಿ ಗೌರವಿಸುವ ಕೆಲಸ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ರಾಧಿಕಾ ದೇಶಪಾಂಡೆ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ S B Pujar, E O Parashuram Pujar, K P C C ಸದಸ್ಯ ಖ್ವಾಜಾ ಮೊಹಿದ್ದೀನ್ ಜಮಾದಾರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಮತೀನ್ ಶಿರಬಡಗಿ ಹಾಜರಿದ್ದರು. ಇಲ್ಲಿನ ಹುಲ್ಕುತ್ರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಬಂಗಾರ್ಯಗೌಡ ನೆರವೇರಿಸಿ ಶುಭಾಶಯ ಕೋರಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಕೆಸಿಇಟಿ ಪರೀಕ್ಷೆಯಲ್ಲಿ ನಾಲ್ಕು ಸಾವಿರದ ಎಂಟುನೂರ ಅರವತ್ತೆಂಟನೇ ರ್ಯಾಂಕ್ ಹಾಗೂ ಜೆಇಇ ಪರೀಕ್ಷೆಯಲ್ಲಿ ಐದು ಸಾವಿರದ ಆರುನೂರನೇ ರ್ಯಾಂಕ್ ಪಡೆದ ಹುಲ್ಕುತ್ರಿ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳಾದ ಚಿನ್ಮಯ್ ರಾಮಚಂದ್ರ ಹೆಗಡೆ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಪಡೆದ ಶ್ರೀರಕ್ಷಾ ಚಂದ್ರಶೇಖರ್ ಗೌಡ ಇವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಹಾಗೂ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್ ಬಂಗಾರ್ಯಗೌಡ, ಉಪಾಧ್ಯಕ್ಷರಾದ ವಾಣಿ ನಿತ್ಯಾನಂದ ಗೌಡ, ಸದಸ್ಯರಾದ ವೆಂಕಟೇಶ್ ಗಣಪತಿ ಭಟ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಧಾ ವೆಂಕಟರಮಣಗೌಡ, ಮುಖ್ಯ ಶಿಕ್ಷಕರಾದ ದರ್ಶನ್ ಹರಿಕಾಂತ್ ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಪಾಲಕರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ದಳದಲ್ಲಿ ಎಸ್ಪಿ ದರ್ಜೆಯ ಕಮಾಂಡೆಂಟ್ ಆಗಿ ಶ್ರೇಷ್ಠ ಸೇವೆ ಸಲ್ಲಿಸುತ್ತಿರುವ ನಮ್ಮ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಹೆಮ್ಮೆಯ ಪುತ್ರರಾದ ಡಾಕ್ಟರ್ ರಾಮಕೃಷ್ಣ ಮುದ್ದೇಪಾಲ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಲಭಿಸಿದ ರಾಷ್ಟ್ರಪತಿಗಳ ಶ್ಲಾಘನೀಯ ಪೊಲೀಸ್ ಸೇವಾ ಪದಕಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಅವರು ಪಡೆದ ಮುಖ್ಯಮಂತ್ರಿ ಪೊಲೀಸ್ ಸುವರ್ಣ ಪದಕವು ಅವರ ಪ್ರಾಮಾಣಿಕತೆ ಮತ್ತು ದಕ್ಷತೆಗೆ ಸಾಕ್ಷಿಯಾಗಿದೆ. ಇದು ಯುವ ಪೀಳಿಗೆಗೆ ಉತ್ತಮ ಸ್ಫೂರ್ತಿಯಾಗಿದೆ. ನಿಮ್ಮ ನಿಸ್ವಾರ್ಥ ಸೇವೆ ಹಾಗೂ ಸಾಧನೆಗಳಿಂದ ನಮ್ಮ ಜಿಲ್ಲೆಗೆ ಕೀರ್ತಿ ತಂದ ಡಾಕ್ಟರ್ ರಾಮಕೃಷ್ಣ ಮುದ್ದೇಪಾಲ್ ಅವರ ಭವಿಷ್ಯ ಸೇವೆಗೂ ಶುಭ ಹಾರೈಕೆಗಳು. ಅವರು ಇನ್ನಷ್ಟು ಉನ್ನತ ಸ್ಥಾನವನ್ನು ತಲುಪಿ ದೇಶಕ್ಕೆ ಮತ್ತಷ್ಟು ಕೊಡುಗೆ ನೀಡಲಿ ಎಂದು ಶುಭ ಹಾರೈಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಿರಸಿಯ ಗಣೇಶನಗರದ ಮಂಜುನಾಥ ಕಾಲೋನಿಯ ನಿವಾಸಿಯಾದ ಶ್ರೀಕಾಂತ್ ಮಂಜಪ್ಪ ಅಗಸನಹಳ್ಳಿ ಬಂಧಿತ ಆರೋಪಿಯಾಗಿದ್ದಾನೆ. ಶಿರಸಿ ನಗರದ ಆನೆಹೊಂಡದ ಹತ್ತಿರ ಸಿಕ್ಕ ಈತ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದರಿಂದ ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ದೀಪನ್ ಎಂಎನ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಿ ಕೃಷ್ಣಮೂರ್ತಿ, ಜಗದೀಶ್ ಎಂ ಹಾಗೂ ಶಿರಸಿ ಉಪವಿಭಾಗದ ಡಿಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್, ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾರವರ ಮಾರ್ಗದರ್ಶನದಲ್ಲಿ ಶಿರಸಿ ನಗರ ಪೊಲೀಸ್ ಠಾಣೆ ಪಿಎಸ್ಐ ನಾಗಪ್ಪ ಬಿ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಹನುಮಂತ ಮಕಾಪುರ, ರಾಮಯ್ಯ ಪೂಜಾರಿ, ಹನುಮಂತ ಕಬಾಡಿ, ಚನ್ನಬಸಪ್ಪ ಕ್ಯಾರಕಟ್ಟಿ, ರಾಜಶೇಖರ್ ಅಂಗಡಿ ಅವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು.
ಜಗತ್ಪ್ರಸಿದ್ಧ ಶ್ರೀ ಧರ್ಮಸ್ಥಳದ ಮೇಲೆ ಅಪಪ್ರಚಾರವನ್ನು ಖಂಡಿಸಿ ತಾಲೂಕಿನ ಐದು ಮಠಗಳ ಬೆಂಬಲದೊಂದಿಗೆ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯಿಂದ ಆಗಸ್ಟ್ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪಾದಯಾತ್ರೆ ಹೊರಡಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಭಕ್ತಾಭಿಮಾನಿ ವೇದಿಕೆ ಅಧ್ಯಕ್ಷ ಉಪೇಂದ್ರ ಪೈ ತಿಳಿಸಿದ್ದಾರೆ. ಅವರು ಶನಿವಾರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಧರ್ಮಸ್ಥಳ ಅನಾದಿ ಕಾಲದಿಂದಲೂ ಸಾಮಾಜಿಕ ಕಳಕಳಿಯನ್ನು ಪ್ರಚಾರ ಮಾಡುತ್ತಾ ಬಂದಿದ್ದರೂ ಅದನ್ನು ಸಹಿಸದ ಪಟ್ಟಭದ್ರ ಹಿತಾಸಕ್ತಿಗಳು ಅನೇಕ ಸುಳ್ಳು ಆರೋಪಗಳನ್ನು ಮಾಡಿ ಕ್ಷೇತ್ರದ ಹೆಸರು ಹಾಳು ಮಾಡುವ ಹಾಗೂ ಧರ್ಮಾಧಿಕಾರಿಗಳ ಮನೋಸ್ಥೈರ್ಯವನ್ನು ಕುಂದಿಸುವ ಕೆಲಸ ಮಾಡುತ್ತಿದ್ದಾರೆ. ಇಂಥವರ ವಿರುದ್ಧ ಮೌನ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಹೆಬ್ಬಾರ್, ವಿಶ್ವ ಹಿಂದೂ ಪರಿಷತ್ ಕೇಶವ್ ಮರಾಠೆ, ಆರ್ ಡಿ ಹೆಗಡೆ ಜಾನ್ಮನೆ, ಪರಮಾನಂದ ಹೆಗಡೆ, ಸಂಧ್ಯಾ ಕುರ್ಡೇಕರ್, ಆನಂದ್ ಸಾಲೇರ್ ಮತ್ತಿತರರು ಹಾಜರಿದ್ದರು.
ಕೊಳ್ಳತಕ್ಕಂಥ ವಿಷಯನೂ ಕೂಡ ಎಲ್ಲ ಇದು ಅಲ್ಲ. ಯಾಕಂದ್ರೆ ನಾವು ಧರ್ಮಸ್ಥಳ ಅಂದ್ರೆ ನಮ್ಮ ಧರ್ಮ ನಮಗೆ ಎಷ್ಟು ಮುಖ್ಯನೋ ಅಷ್ಟೇ ಧರ್ಮಸ್ಥಳವೂ ಕೂಡ ಮುಖ್ಯ. ಧರ್ಮಸ್ಥಳದಲ್ಲಿ ನಾವು ಹೋದಾಗ ಎಲ್ಲ ಅಲ್ಲಿ ಗುರುಗಳು ಅವರು ಏನು ಧರ್ಮಸ್ಥಳ ವೀರೇಂದ್ರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಬಹುಶಃ ಯಾವುದೇ ಸರ್ಕಾರ ಇವತ್ತು ಮಾಡಲಿಕ್ಕಾಗದಂಥ ಕೆಲಸವನ್ನ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇದ್ದಾರೆ. ಅದು ಧಾರ್ಮಿಕ ನಂಬಿಕೆ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಮಹಿಳೆಯರ ಸ್ವಾವಲಂಬಿಗಳಾಗಲಿಕ್ಕೆ ಇವತ್ತು ಮಹಿಳಾ ಸ್ತ್ರೀಶಕ್ತಿ ಸಂಘದ ಮುಖಾಂತರ ಗ್ರಾಮಾಂತರ ಭಾಗದಲ್ಲಿ ಲಕ್ಷಾಂತರ ಮಹಿಳೆಯರಿಗೆ ಕೋಟ್ಯಾಂತರವನ್ನು ಆರ್ಥಿಕ ಸಹಾಯವನ್ನು ನೀಡಿ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಲಿಕ್ಕೆ ಧರ್ಮಸ್ಥಳ ಕ್ಷೇತ್ರದ ಕೊಡುಗೆ ಅಪಾರವಾದದ್ದು.
ಎಲ್ಲ ನೀವು ಓದಿದ್ದೀರಾ. ಧರ್ಮಸ್ಥಳದ ಬಗ್ಗೆ ಹೇಗೆ ಹೇಗೆ ಅವಹೇಳನಕಾರಿ ಹೇಳ್ತಾ ಇದ್ದಾರೆ, ಹೇಗೆ ಒಂದು ಹಿಂದೂ ಹಿಂದೂಗಳಿಗೆ ಪವಿತ್ರವಾದಂಥ ಮಂಗಳೂರಿಂದ ಗುಲ್ಬರ್ಗಾದವರೆಗೆ, ಈ ಕಡೆ ಕೊಲ್ಲಾಪುರದವರೆಗೆ ಸುತ್ತಲಿನ ಜನ ಅದರ ಭಕ್ತರು ಲಕ್ಷ ಲಕ್ಷ ಗಟ್ಟಲೆ ಜನರಲ್ಲಿ ಇದ್ದಾರೆ. ಪ್ರತಿಯೊಂದು ಜಾಗದಿಂದ ಕೂಡ ಧರ್ಮಸ್ಥಳಕ್ಕಿಂತ ಸ್ಪೆಷಲ್ ಆಗಿ ಬಸ್ಸನ್ನು ಬಿಡ್ತಾ ಇದ್ದಾರೆ. ಅದೇ ಧರ್ಮಸ್ಥಳ ಅಂತ ಹೇಳುವ ಹೇಳುವಂತ ಒಂದು ಶಕ್ತಿಯನ್ನ ಕುಗ್ಗಿಸ್ಬೇಕು ಅಂತ ಹೇಳಿ ಷಡ್ಯಂತ್ರ ಇದರೊಳಗಡೆ ನಾವು ಹೊಸದಾಗಿ ಹೇಳಬೇಕಾಗಿಲ್ಲ, ತಮಗೆಲ್ಲ ಗೊತ್ತಿದೆ ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ. ಹೊಸದಾಗಿ ಹೇಳ್ಬೇಕಾಗಿಲ್ಲ, ನೇರವಾಗಿ ಹೇಳ್ಬೇಕಂದ್ರೆ ತಿಮರೋಡಿ ಗ್ಯಾಂಗ್ ಅಂತ ಹೇಳಿ ಹೇಳ್ಬೇಕಾಗತ್ತೆ. ಅನನ್ಯ ಭಟ್ರ ಬಗ್ಗೆ ನೀವು ನಾವು ಕೂಡ ಅನನ್ಯ ಭಟ್ ಹೇಳಿದಾಗ ನಾನು ಕೂಡ ಅನುಕಂಪ ಇದೇನು ಇದು ಅಂತ ನನಗೂ ಕೂಡ ಶಾಕ್ ಆಗಿತ್ತು, ಸುಳ್ಳು ಅಂತ ಎಲ್ಲ ಕಡೆ ಬರ್ತಾ ಇದೆ. ಅಂದ್ರೆ ನಾನು ಕೂಡ ರಿಪ್ಪನ್ಪೇಟೆಗೆ ಫೋನ್ ಮಾಡೋದು ಜನ ಇದ್ದಾರೆ, ಅವ್ರ ಬಗ್ಗೆ ನಾನು ಫೋನ್ ಮಾಡಿ ಕೇಳ್ಕೊಂಡೆ. ಇದೆಲ್ಲ ಸುಳ್ಳು, ಇದು ಷಡ್ಯಂತ್ರ, ಅವ್ರ ಮದುವೆನೇ ಆಗಿಲ್ಲ, ಅದು ಯಾವುದೋ ಒಂದು ಆದಂಥ ಒಂದು ಧರ್ಮಸ್ಥಳ, ಇದನ್ನ ಕುಗ್ಗಿಸುವಂತ ಕಮ್ಯುನಿಸ್ಟ್ ಇರ್ಬೋದು, ಸುಮಾರು ನೀವು ಅಲ್ ಜಜೀರಾ, ದುಬೈ ಕುಗ್ಗಿಸ್ಬೇಕಂತ ಇತರೆ ಧರ್ಮದವರು ಜೊತೆಗೆ ನಮ್ಮವ್ರನ್ನ ಸೇರಿಸ್ಕೊಂಡು ಇವ್ರಿಗೆ ಒಂದಿಷ್ಟು ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡು ಇದ್ರೊಳಗಡೆ ಮುನ್ನುಗ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿ ಸೇರ್ಲೇಬೇಕು. ವೀರೇಂದ್ರ ಹೆಗಡೆ ಜಿಗೆ ನಾವು ಸಪೋರ್ಟ್ ಕೊಡ್ಲೇಬೇಕು. ಯಾಕಂದ್ರೆ
ಇವತ್ತು ಮೇಲೆ ಅನೇಕ ರೀತಿಯ ಷಡ್ಯಂತ್ರ ನಡೀತಾ ಇದೆ. ಒಂದು ವ್ಯವಸ್ಥೆ ಧರ್ಮಸ್ಥಳದಲ್ಲಿ ಹೇಗಿದೆ ಅಂದ್ರೆ, ವ್ಯಕ್ತಿಯ ಸರ್ವಾಂಗೀಣ ಉನ್ನತಿಗೆ ಏನೇನು ಅವಶ್ಯಕತೆ ಇದೆಯಾ ಅದಷ್ಟು ವ್ಯವಸ್ಥೆ ಧರ್ಮಸ್ಥಳದಿಂದ ಆಗ್ತದೆ. ಸಾಮೂಹಿಕ ಮದುವೆ ಇರಬಹುದು, ಅನ್ನ ಕೊರತೆ ಇರಬಹುದು, ಸೂರಿಲ್ದವರಿಗೆ ಸೂರಿರ್ಬಹುದು. ಸರ್ಕಾರ ಏನು ಮಾಡ್ತದ ಅದಕ್ಕಿಂತ ಹೆಚ್ಚುವರಿಯಾಗಿ ಯೋಜನೆಗಳು ರೂಪಿಸ್ತಾ ಇದೆ.
ವ್ಯಕ್ತಿಯನ್ನ ಕುಗ್ಗಿಸ್ಬೇಕು ಅಂತ ಹೇಳಿ ಷಡ್ಯಂತ್ರ ಇದರೊಳಗಡೆ ನಾವು ಹೊಸದಾಗಿ ಹೇಳ್ಬೇಕಾಗಿಲ್ಲ, ತಮಗೆಲ್ಲ ಗೊತ್ತಿದೆ ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ, ಹೊಸದಾಗಿ ಹೇಳ್ಬೇಕಾಗಿಲ್ಲ. ನೇರವಾಗಿ ಹೇಳ್ಬೇಕಂದ್ರೆ ತಿಮರೋಡಿ ಗ್ಯಾಂಗ್ ಅಂತೇಳಿ ಹೇಳ್ಬೇಕಾಗತ್ತೆ. ಹೇಳಿದ್ರು ಇದ್ರಿಂದ ಏನ್ ತಪ್ಪಿಲ್ಲ. ತಿಮರೋಡಿ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ತಿಮರೋಡಿ ಗ್ಯಾಂಗ್ ಅಂದ್ರೆ ಅವರೇ ಸಂಗಡ ಮೂರ್ನಾಲ್ಕು ಜನ ಸೇರಿದ್ದಾರೆ. ಜೊತೆಗೆ ಅನನ್ಯ ಭಟ್ ಬಗ್ಗೆ ನೀವು ನಾವು ಕೂಡ ಅನನ್ಯ ಭಟ್ ಹೇಳಿದಾಗ ನಾನು ಕೂಡ ಅನುಕಂಪ ಇದೇನು ಇದು ಅಂತ ನನಗೂ ಕೂಡ ಶಾಕ್ ಆಗಿತ್ತು. ಯಾಕಂದ್ರೆ ಅವ್ರು ಅವ್ರು ಹೇಳಿದಂತ ರೀತಿ ಹಾಗಿತ್ತು. ಈಗ ನೋಡಿದ್ರೆ ಅದು ಸುಳ್ಳು ಅಂತ ಎಲ್ಲ ಕಡೆ ಬರ್ತಾ ಇದೆ. ಆದ್ರೆ ನಾನು ಕೂಡ ರಿಪ್ಪನ್ಪೇಟೆಗೆ ಫೋನ್ ಮಾಡೋದು ಜನ ಇದ್ದಾರೆ, ಅವ್ರ ಬಗ್ಗೆ ನಾನು ಫೋನ್ ಮಾಡಿ ಕೇಳ್ಕೊಂಡೆ. ಇದೆಲ್ಲ ಸುಳ್ಳು, ಇದು ಷಡ್ಯಂತ್ರ, ಅವ್ರದ್ದು ಮದುವೆನೇ ಆಗಿಲ್ಲ, ಅದು ಯಾರೋ ಜಿ ಎಸ್ ಬಿ ಜನ ಅವ್ರು ಯಾರು ವರ್ಷದಿಂದ ಇಟ್ಕೊಂಡಿದ್ರು, ಅದು ಅದು ಇಷ್ಟು ಈಗ ಬೇಡ, ಕೆಟ್ಟದಾದ ಇಷ್ಟಿದೆ ಅವ್ರದ್ದು. ಹಾಗಾಗಿ ನಮ್ಮ ಹಿಂದೂ ಧರ್ಮಕ್ಕೆ ಬೇಕಾದಂತ ಒಂದು ಧರ್ಮಸ್ಥಳ ಇದನ್ನ ಕುಗ್ಗಿಸುವಂತ ಕಮ್ಯುನಿಸ್ಟ್ ಇರ್ಬೋದು, ಸುಮಾರು ನೀವು ಅಲ್ ಜಜೀರಾ, ದುಬೈ, ಕತಾರ್ ಇದೆಲ್ಲ ಇದ್ರ ಬಗ್ಗೆ ಪೇಪರ್ ಬರ್ತಾ ಇದೆ. ಯಾಕೆ ಎಷ್ಟೊಂದು ಇಂಟ್ರೆಸ್ಟ್ ಇಲ್ಲಿ ನಮ್ಮಲ್ಲಿ ನಡೆಯುವಂಥದ್ದು ಅಲ್ಲಿ ಬರ್ತಾ ಇದೆ ಅಂತಂದ್ರೆ, ನಮ್ಮ ಒಂದು ಹಿಂದೂ ಧರ್ಮವನ್ನ ಕುಗ್ಗಿಸ್ಬೇಕಂತ ಇತರೆ ಧರ್ಮದವರು ಜೊತೆಗೆ ನಮ್ಮವ್ರನ್ನ ಸೇರಿಸ್ಕೊಂಡು ಇವ್ರಿಗೆ ಒಂದಿಷ್ಟು ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡು ಇದ್ರೊಳಗಡೆ ಮುನ್ನುಗ್ತಾ ಇದ್ದಾರೆ. ಇವ್ರನ್ನ ನಾವು ಮಟ್ಟ ಹಾಕುವಾಗ ನಾವೆಲ್ಲ ಒಂದಾಗಿ ಸೇರ್ಲೇಬೇಕು. ವೀರೇಂದ್ರ ಹೆಗಡೆ ಜಿಗೆ ನಾವು ಸಪೋರ್ಟ್ ಕೊಡ್ಲೇಬೇಕು. ಯಾಕಂದ್ರೆ ಇವತ್ತು ಆ ಧರ್ಮಸ್ಥಳ ಅಷ್ಟೊಂದು ಬೆಳೆಯುವಾಗ, ಅಷ್ಟೊಂದು ಜನರಿಗೆ ಅನ್ನ ಹಾಕುವಾಗ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬನೇ ಕಾರಣ. ಅವರನ್ನೇ ಅವಹೇಳನಕಾರಿಯಾಗಿ ನೋಡಿ, ಎಲ್ಲೂ ನಾವು ಧರ್ಮಸ್ಥಳ ಹೆಸರು ತಗೊಂಡಿಲ್ಲ, ಧರ್ಮಸ್ಥಳದ ಹೆಸರು ತಗೊಂಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಂಡೈರೆಕ್ಟ್ ಆಗಿ ಧರ್ಮಸ್ಥಳಕ್ಕೆ ಅವಮಾನ ಮಾಡಿದಾಗ, ಯಾಕಂದ್ರೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವಮಾನ ಆಗ್ಬಿಟ್ರೆ, ಅವ್ರು ಹಿಂದೆ ಸರಿದ್ರೆ ಧರ್ಮಸ್ಥಳ ಅಂತ ಹೇಳುವಂಥದ್ದು ಕುಗ್ಗ್ ಹೋಗ್ಬಿಡುತ್ತೆ. ಒಂದೇ ಷಡ್ಯಂತ್ರ.
ರೆಡ್ ಅಲರ್ಟ್ ಘೋಷಣೆಯಾದ ಹಿನ್ನೆಲೆಯಲ್ಲಿ ಮಕ್ಕಳ ಹಾಗೂ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ವಿಪತ್ತು ನಿರ್ವಹಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಕಲಂ ಮೂವತ್ನಾಲ್ಕರ ಅಡಿಯಲ್ಲಿ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ, ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಜೋಯಿಡಾ, ದಾಂಡೇಲಿ ಮೌಖಿಕ ಕೋರಿಕೆಯಂತೆ ಹಳಿಯಾಳ ಹಾಗೂ ಮುಂಡಗೋಡ ತಾಲೂಕು ಹೊರತುಪಡಿಸಿ ಉಳಿದೆಲ್ಲ ತಾಲೂಕಿನ ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಕೆ. ಲಕ್ಷ್ಮೀಪ್ರಿಯಾ ಅವರು ಆದೇಶ ಹೊರಡಿಸಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.